ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವೀರಪ್ರಸಾದ್. ನಾನು ಹೇಳಿದ್ದೆ ಕಂಟಿನ್ಯೂಸ್ ಸೀರೀಸಲ್ಲಿ ವೀಡಿಯೋ ಮಾಡ್ತೀನಿ ಅಂತ ಹೇಳಿ. ಸೊ ಹಾಗಾಗಿ ಟ್ರೈ ಮಾಡ್ತಾ ಇದ್ದೀನಿ ಆದಷ್ಟು ಟೈಮಿಂಗ್ಸ್ ಆಗಲಿ ಪ್ರತಿಯೊಂದಾಗಲಿ ಮ್ಯಾಚ್ ಮಾಡ್ಕೊಳ್ಳೋಕ್ಕೆ. ಸೊ ಒಂದು ಹೊಸ ಟಾಪಿಕ್ಕು ಜೊತೆಯಲ್ಲಿ ತುಂಬ ಇಂಪಾರ್ಟೆಂಟ್ ಟಾಪಿಕ್ಕು ಏನಂತ ಹೇಳಿದ್ರೆ, ಈಗ ನಾರ್ಮಲಾಗಿ ಎಲ್ಲರೂ ಅಷ್ಟೇ youtube ಲ್ಲಿ ನೋಡಿ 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 ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ youtube ಲ್ಲಿ ನೋಡಿ ಫಾಲೋ ಮಾಡಿ, ನಾನು ಬೇಡ ಅಂತ ಹೇಳ್ತಾ ಇಲ್ಲ, ಆದರೆ ಯಾವುದು ಕರೆಕ್ಟು ಅನ್ನೋದನ್ನು ನೋಡಿ ಫಾಲೋ ಮಾಡಿ. ಏನಾಗುತ್ತೆ, ಕೆಲವೊಂದು ಇನ್ಫಾರ್ಮೇಷನ್ ರಿಲೇಟೆಡ್ ಇರುತ್ತೆ, ಅದೆಲ್ಲ ಏನು ತೊಂದರೆ ಇಲ್ಲ, ನೋಡ್ತೀರಾ, ಅದನ್ನು ಕಲಿತೀರಾ, ಅದನ್ನು ಅದರ ಪ್ರಕಾರ ಮಾಡ್ತೀರಾ. ಆದರೆ ಕೆಲವೊಂದು ಎಕ್ಸ್ಪೆರಿಮೆಂಟ್ ರಿಲೇಟೆಡ್ ಇರುತ್ತೆ. ಅಂದರೆ ಈಗ ಹ್ಯಾಂಡ್ ಫೀಡಿಂಗ್ ಫಾ ಹ್ಯಾಂಡ್ ಫೀಡಿಂಗ್ ನಿಮಗೆ ಮಾಡೋಕ್ಕೆ ಬಂದಿಲ್ಲ ಅಂತಂದಾಗ ನೀವು ಅದನ್ನು ನೋಡಿ ಹ್ಯಾಂಡ್ ಫೀಡಿಂಗ್ ಮಾಡೋದು ಸರಿ, ಆದರೆ ಆದರೆ ಎಕ್ಸ್ಪರ್ಟ್ಸ್ ಯೂಸ್ ಮಾಡುವಂಥದ್ದನ್ನು ಆ ಡಿವೈಸಸ್ನ ಎಲ್ಲ ಅಂದರೆ ಅವ್ರು ಏನೋ ಒಂದು ಮಾಡ್ಕೊಂಡಿರ್ತಾರೆ, ಅದು ಅವ್ರ ಎಕ್ಸ್ಪೀರಿಯನ್ಸ್ ಮೇಲ್ಗಡೆ ಮಾಡ್ಕೊಂಡಿರ್ತಾರೆ. ಅದನ್ನು ನಾವು ಮಾಡೋದಕ್ಕೆ ಹೋಗ್ತೀವಿ ಅಂತಂದಾಗ ಅದು ತುಂಬಾ ಪ್ರಾಬ್ಲಮ್ ಆಗುತ್ತೆ. ಏನಕ್ಕೆ ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ರೀಸೆಂಟಾಗಿ ನನಗೆ ತುಂಬ ಜನ ಕೆಲವೊಂದು ಕಂಪ್ಲೇಂಟ್ಸ್ ಎಲ್ಲ ಹೇಳಿದರು, ಏನೋ ನಮ್ಮ bird ಈ ಥರ ಆಗ್ತಿದೆ ಸರ್, ಏನು ಮಾಡೋದು ಏನು ಮಾಡೋದು ಅಂತೆಲ್ಲ ಕೇಳಿದರು. ಅದು ಏನಕ್ಕೆ ಪ್ರಾಬ್ಲಮ್ ಆಗ್ತಿದೆ ಅಂತಲೂ ಹೇಳ್ತೀನಿ ಕೇಳಿ. ಸೊ ಸಿಂಪಲಾಗಿ ಇವಾಗ ಯಾವ್ದಾದ್ರು ನಾವು ಹ್ಯಾಂಡ್ ಫೀಡಿಂಗ್ ಬರ್ಡ್ಗೆ ಸಿರಿಂಜ್ ಯೂಸ್ ಮಾಡಬೇಕು ಅಂತಂದಾಗ ಡೈರೆಕ್ಟಾಗಿ ಸಿರಿಂಜ್ನ ಯೂಸ್ ಮಾಡಿ, ಯಾವುದೇ ರೀತಿಯಾದ ಇದಕ್ಕೆ ಎಕ್ಸ್ಟ್ರಾ ಫಿಟ್ಟಿಂಗ್ನ ಮಾಡೋಕ್ಕೆ ಹೋಗಬೇಡಿ, ಅಂದರೆ ಟ್ಯೂಬ್ ಫೀಡಿಂಗ್ನ ಮಾಡೋಕ್ಕೆ ಹೋಗಬೇಡಿ. ನಾನು tubefeeding ಇಮೇಜ್ನು ಕೂಡ ನಾನು ಹಾಕಿರ್ತೀನಿ, ನೋಡ್ಕೊಳ್ಳಿ, ನನ್ನ ಹತ್ರ ಇಲ್ಲ ಅದು ತೋರಿಸೋದಕ್ಕೆ. ಸೊ ಹಾಗಾಗಿ ಟ್ಯೂಬ್ ಫೀಡಿಂಗ್ನ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ನಾನು ಇಷ್ಟು ವರ್ಷದಿಂದ ಮಾಡಿದ್ರು ಕೂಡ ನಾನು ಯಾವತ್ತೂ ಟ್ಯೂಬ್ ಫೀಡಿಂಗ್ನ ಮಾಡಿಲ್ಲ ಬರ್ಡ್ಸ್ಗೆ. ಏನಕ್ಕೆ ನಾವು tubefeeding ಮಾಡೋದಿಲ್ಲ ಬರ್ಡ್ಸ್ಗೆ ಅಂತಂದರೆ, ನೀವು ಒಂದು ಲಾಜಿಕ್ನ ಅರ್ಥ ಮಾಡ್ಕೊಳ್ಳಿ. ಈಗ ಒಬ್ಬ ಮನುಷ್ಯನ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿ ಅವನಿಗೆ ಊಟ ಮಾಡೋಕ್ಕೆ ಬಂದಿಲ್ಲ, ನೀರು ಕುಡಿಯೋಕ್ಕೆ ಬಂದಿಲ್ಲ ಅಂತಂದಾಗ ನೀವು ಒಳಗಡೆ ಟ್ಯೂಬ್ ಹಾಕ್ಬಿಟ್ಟು ಅವನಿಗೆ ಫೀಡ್ ಮಾಡ್ತಿರಲ್ಲ, ಸೊ ಆ ಟೈಮಲ್ಲಿ ಅದು ಅಷ್ಟೇ ವರ್ಕ್ ಆಗೋದು, ಸರಿನಾ? ನಾರ್ಮಲಾಗಿ ಒಬ್ಬ ಮನುಷ್ಯ ಚೆನ್ನಾಗಿರ್ತಾನೆ, ಇಲ್ಲ ಇನ್ನೂ ಬೆಳೀತಿರ್ತಾನೆ, ಇಲ್ಲ ಮಗು ಆಗಿರ್ತಾನೆ, ಆ ಟೈಮಲ್ಲಿ ನೀವು ಹೋಗಿ ಫೀಡ್ ಮಾಡಿ tubefeeding ಮಾಡೋಕೆ ಹೋದರೆ ಏನು ಅರ್ಥ ಬರ್ತದೋ? ಸೊ ಆಗ ವರ್ಕ್ ಆಗೋದಿಲ್ಲ. ಸೊ ಹಾಗೇನೇ tubefeeding ಮಾಡಿದಾಗ ಬರ್ಡ್ಸ್ಗೆ ರಿಲೇಟೆಡಲ್ಲಿ ಏನು ಪ್ರಾಬ್ಲಮ್ ಆಗುತ್ತೆ ಅಂತಂದರೆ, ಬರ್ಡ್ಗೆ ಯೂಶ್ವಲಿ ನಾವು ನಿಮಗೆ ತೋರಿಸ್ತೀನಿ ತಾಳಿ ಒಂದು ಸ್ವಲ್ಪ, ನಿಮಗೆ ಕರೆಕ್ಟಾಗಿ ನಿಮ್ಗೆ ಅರ್ಥ ಆಗುತ್ತೆ ಅಂತ. ಬಾಮನೆ ಬಾಮನೆ ನಿನ್ನೆನೇ ತೋರಿಸೋದು ಇವತ್ತು, ಬಾಮನೆ. ಸೊ ನೀವು ನೋಡಿ ಇಲ್ಲಿ ಬರ್ಡ್ನ ನೀವು ನೋಡ್ತಿದ್ದೀರಲ್ಲ, ಈ ಕಡೆ ಬಂದು ಉಸಿರಾಟ, ಓಕೆನಾ? ರೈಟ್ ಸೈಡ್ ಬಂದು ಉಸಿರಾಟ, ಲೆಫ್ಟ್ ಸೈಡ್ ಬಂದು ಫುಡ್ ಪೈಪು. ಸೊ ಈ ರೀತಿಯಾಗಿ ಬರ್ಡಲ್ಲಿರುತ್ತೆ, ಸರಿನಾ? ನೀವು ಯಾವಾಗ ಆ ಪೈಪ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀರೋ, ನೀವು ಡೈರೆಕ್ಟಾಗಿ ಪೈಪ್ನ ಬಂದು ನೀವು ಪ್ರಾಪರಾಗಿ ಅದರ ಫುಡ್ ಪೈಪ್ಗೆ ಹಾಕಿದಾರ ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ? ನೀವು ಹೋಗ್ಲಿ, ನೀವು ತೂರ್ಸಕ್ಕೆ ಹೋಗ್ತೀರಾ, ಅದು ಏನೇ ಇದ್ರೂ ಅದು ಒಂದು ಸಿಂತ ಒಂದು ನಾರ್ಮಲ್ ಮೆಟೀರಿಯಲ್. ಅದು ಮೆಟೀರಿಯಲ್ನ ನಾವು ನಾವು ಏನು ನಾವು ಡಾಕ್ಟ್ರಲ್ಲ, ನಮ್ಗೇನು ಅದ್ರ ಬಗ್ಗೆ ಗೊತ್ತಿಲ್ಲ, ಆದರೂ ಕೂಡ ಒಂದು ಮೆಟೀರಿಯಲ್ನ ನಾವು ಒಂದು bird ಒಳಗಡೆ ಹಾಕ್ತೀವಿ ಅಂತ ಅಂದಾಗ ಎಷ್ಟು ಡೇಂಜರ್ ಅದು, ಕರೆಕ್ಟ್ ಅಲ್ವಾ? ಮೊನ್ನೆ ಇನ್ನೊಂದೇನಾಗಿತ್ತು, ಒಬ್ಬರು ಕಸ್ಟಮರು ಫೋನ್ ಮಾಡಿದ್ರು ನಮಗೆ, ಆ ಟ್ಯೂಬ್ ಏನೋ ಒಳಗಡೆ ಬಿಚ್ಚೋಗ್ಬಿಟ್ಟು ಒಳಗಡೆ ಹೋಗ್ತಿತ್ತಂತೆ bird bird ಒಳಗಡೆ. ಸೊ ಆ ಥರ ಹೋದಾಗ ಇಮಿಡಿಯೇಟಾಗಿ ಸತ್ತೋಗುತ್ತೆ bird. ಪಾಪ ಅವ್ರ ಪುಣ್ಯಕ್ಕೆ ಆ bird ಬಂದು ಮೋಷನ್, ಅದು ಆ ಟ್ಯೂಬ್ ಬಂದು ಮೋಷನಲ್ಲಿ ಪಾಸ್ ಆಗಿದೆ ಅಂತೆ ಬರ್ಡ್ಗೆ. ನನಗೆ ನಿಜವಾದ ಅದೃಷ್ಟ ಅದು. ಆ ಥರ ಎಲ್ಲ ಆಗೋದು ಎಲ್ಲ ಸಿಚುವೇಶನಲ್ಲಿ ಆ ಥರ ಆಗೋದಿಲ್ಲ ಅದು. ಸೊ ಹಾಗಾಗಿ ಟ್ಯೂಬ್ ಫೀಡಿಂಗ್ನ ಮಾಡೋದು ದಯವಿಟ್ಟು ಮೊದಲು ನಿಲ್ಲಿಸಿ. ಆಮೇಲೆ ಇನ್ನೊಂದು, ಟ್ಯೂಬ್ ಫೀಡಿಂಗಲ್ಲಿ ಏನಾಗುತ್ತೆ, ಸೆಲ್ಫ್ ಫೀಡಿಂಗ್ ತೊಗೊಳ್ಳಲ್ಲ ಬರ್ಡ್ಸ್ tubefeeding ಮಾಡಿದಾಗ. ಇನ್ನೊಂದು, tubefeeding ಏನಾದರೂ ನೀವು ರಿವರ್ಸ್ ಆಗಿ ಉಲ್ಟಾ ಏನಾದರೂ ಮಾಡಿದಾಗ ಪ್ರಾಬ್ಲಮ್ ಏನಾದರೂ ಆದರೆ bird within five seconds or ten ಸೆಕೆಂಡ್ಸಲ್ಲಿ ಸತ್ತೋಗುತ್ತೆ. ನೋಡಿ, ಸಿರೆಂಜಲ್ಲಿ ನಾನು ವಿಡಿಯೋ ಕೂಡ ಜೊತೆಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಸಿರೆಂಜಲ್ಲಿ ನಾವು ಫುಡ್ನ ಫೀಡ್ ಮಾಡ್ಕೊತೀವಿ, ಕರೆಕ್ಟಾ? ಫುಡ್ನ ಫೀಡ್ ಮಾಡಿ ಬರ್ಡ್ಗೆ ನಾವು ನೀಟಾಗಿ ಒಳಗಡೆ ಇಟ್ಬಿಟ್ಟು ನಾವು ಫೀಡ್ ಮಾಡ್ತೀವಿ, ಕರೆಕ್ಟಾ? ಅದು ಎಲ್ಲಿ ಒಳಗಡೆ ಇಡ್ತೀವಿ? ಬಾಯಿಯ ಒಳಗಡೆ ಅಷ್ಟೇ ನಾವು ಇಡೋದು, ಗಂಟ್ಲೊಳಗಡೆ ಇಡಲ್ಲ. ಬಾಯೊಳಗಡೆ ಇಟ್ಟು ನಾವು ಫೀಡ್ ಮಾಡಿದಾಗ ಏನಾಗುತ್ತೆ, ಆ ಫುಡ್ಡಿನ ಟೇಸ್ಟ್ ಬಂದು bird ಟೇಸ್ಟ್ ಮಾಡುತ್ತೆ, ಜೊತೆನಲ್ಲಿ ಅದು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅವಾಗಲೇ ಆಲ್ರೆಡಿ ಅದು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡುತ್ತೆ, ಅರ್ಥ ಮಾಡ್ಕೊಳ್ಳಿ. ಅವಾಗಲೇ ಆಲ್ರೆಡಿ ಅದು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ನೀವು ಟ್ಯೂಬ್ನ ಒಳಗಡೆ ಹಾಕ್ಬಿಟ್ಟು ಚೆನ್ನಾಗಿ ಫೀಡ್ ಮಾಡಿಬಿಟ್ರೆ bird ಏನಾಗುತ್ತೆ, ಹೆಂಗೋ ಬಿಡು ಬರ್ತಾರೆ, ಟ್ಯೂಬ್ ಒಳಗಡೆ ಹಾಕ್ತಾರೆ, ಫೀಡ್ ಮಾಡ್ತಾರೆ, ಹೋಗ್ತಾರೆ, ಇನ್ನೇನು ನಾನು ತಿನ್ನಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಬಂದ್ಬಿಡುತ್ತೆ. ಅದಕ್ಕೆ ನಾವು ಏನು ಮಾಡ್ತಿದ್ವಿ ಅದಕ್ಕೆ ಅಂತ ಅದಕ್ಕೆ ಅರ್ಥನೇ ಆಗಿರಲ್ಲ. ಒಟ್ನಲ್ಲಿ ಏನು ಅದಕ್ಕೆ ಹೊಟ್ಟೆ ತುಂಬ್ತಾ ಇದೆ, ಒಂದು ಕಟ್ಟು ತುಂಬ್ತಾ ಇದೆ ಬಿಡಪ್ಪ ಅನ್ನೋ ಲೆಕ್ಕಾಚಾರದಲ್ಲಿ ಇದ್ಬಿಡ್ತದೆ. ಈ ಥರ ದಯವಿಟ್ಟು ಮಾಡೋಕ್ಕೆ ಹೋಗಬೇಡಿ, ಸರಿನಾ? tubefeeding ಮಾಡೋದನ್ನ ದಯವಿಟ್ಟು ನಿಲ್ಲಿಸಿ, ಸಿಕ್ಕಾಪಟ್ಟೆ ಡೇಂಜರ್ ಅದು. ಸಿಕ್ಕಾಪಟ್ಟೆ ತುಂಬ ಎಕ್ಸ್ಪೀರಿಯನ್ಸ್ ಇರ್ತಾರಲ್ಲ ಅವ್ರಿಗೆ, ಇಲ್ಲ ಇನ್ನೊಂದು ಥರ ಏನು ಹೇಳ್ಬೋದು ಅಂದರೆ, ಕೆಲವೊಬ್ರಿಗೆ ಟೈಮ್ ಇರೋದಿಲ್ಲ. ಟೈಮ್ ಇಲ್ಲದೆ ಇದ್ದಾಗ ಅದನ್ನ tubefeeding ಮಾಡ್ಬಿಟ್ಟು ಹೋಗ್ತಾರೆ. ಅವರು ಎಕ್ಸ್ಪರ್ಟ್ಸ್ ಆಗಿದ್ರೆ ಮಾಡ್ಬೋದು ಅಷ್ಟೇ, ಅದು ಬಿಟ್ಟು ಬೇರೆ ಯಾರೂ ಮಾಡಬಾರ್ದು. tubefeeding ಮಾಡಲೇಬಾರ್ದು ಅಷ್ಟೇ ಫೈನಲ್ ಆಗಿ. ಸಿ the bird ಯಾವಾಗ ಆದರೂ ಅವರು ಟೇಸ್ಟು ಅದು ಅದ್ರ ನಾಲ್ಗೆಗೆ ಬಿದ್ದು ಅದ್ರ ರುಚಿ ಬಿದ್ದು ಅದು ತಿನ್ನುತ್ತಲ್ಲ ಫುಡ್ಡು, ಅವಾಗ ಅದು ಎಲ್ಲಿವರೆಗೂ ಆಗುತ್ತೋ ಅಲ್ಲಿವರೆಗೂ ಹ್ಯಾಂಡ್ ಫೀಡಿಂಗ್ ತೊಗೊಂಡು ಅದಾದ್ಮೇಲೆ ಸೆಲ್ಫ್ ಫೀಡಿಂಗ್ ಆಟೋಮೆಟಿಕ್ಕಾಗಿ ಶುರು ಮಾಡಿಬಿಡುತ್ತೆ, ಬೇಗ ಶುರು ಮಾಡುತ್ತೆ, ಸರಿನಾ? tubefeeding ಮಾಡೋದ್ರಿಂದ ಇದು ಕೂಡ ಪ್ರಾಬ್ಲಮ್ ಆಗುತ್ತೆ. ಒಂದು bird health ಪ್ರಾಬ್ಲಮ್ ಆಗುತ್ತೆ, ಇನ್ನೊಂದು ಸೆಲ್ಫ್ ಫೀಡಿಂಗ್ ಬೇಗನೆ ತಗೊಳ್ಳೋದಿಲ್ಲ, ವಾಮಿಟಿಂಗ್ ಸ್ಟಾರ್ಟ್ ಆಗುತ್ತೆ ಬರ್ಡ್ಗೆ, ಇಲ್ಲ ಒಳಗಡೆ ಏನು ಬೇಕಾದ್ರೂ ಪ್ರಾಬ್ಲಮ್ ಆಗ್ಬಾರ್ದು, ನಿಮ್ಗಂತೂ ಗೊತ್ತಿರೋದಿಲ್ಲ, ಸರಿನಾ? ಹಾಗಾಗಿ tubefeeding ಮಾಡೋದನ್ನ ನಿಲ್ಲಿಸಿ ಡೈರೆಕ್ಟ್ ಸಿರಿಂಜ್ ಫೀಡಿಂಗನ್ನು ಮಾಡಿ. ಏನೂ ಇಲ್ಲ, ಆರಾಮಾಗಿ ಬಾಯಲ್ಲಿಟ್ಟರೆ ತಗೊಳುತ್ತೆ. ವಿಡಿಯೋ ಕೂಡ ಹಾಕಿರ್ತೀನಿ, ನೋಡ್ಕೊಳ್ಳಿ, ಸರಿನಾ? ಸೊ ಅದಕ್ಕೋಸ್ಕರ ನಾನು ಈ ವಿಡಿಯೋನ ಪರ್ಟಿಕ್ಯುಲರ್ ಆಗಿ ಮಾಡ್ತಾ ಇದ್ದೀನಿ. ಸೊ tubefeeding ಮಾಡಬೇಡಿ ದಯವಿಟ್ಟು, ನಾನು ಆದಷ್ಟು syrangefeeding ಮಾಡೋದಕ್ಕೆ ಯೂಸ್ ಮಾಡಿ. ಏನು ನಿಮ್ಮ ಟೈಮ್ ಅಂತ ಏನು ಟೈಮ್ ಖರ್ಚಾಗಲ್ಲ, ಐದು ನಿಮಿಷ ತಗೊಳ್ಳಲ್ಲ ಒಂದು ಬರ್ಡಿಗೆ ಫೀಡ್ ಮಾಡೋದಕ್ಕೆ. ಸೊ ಹಾಗಾಗಿ tubefeeding ಏನಕ್ಕೆ ಮಾಡೋಕೆ ಹೋಗ್ತೀರಾ? ಹ್ಞೂ ಸರಿನಾ? ಸೊ ಹಾಗಾಗಿ ಇವತ್ತಿನ ಇನ್ಫಾರ್ಮೇಷನ್ ಬಂದು ನಿಮ್ಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ತುಂಬ ಇಂಪಾರ್ಟೆಂಟ್ ಆಗಿರೋ ಇನ್ಫಾರ್ಮೇಷನ್. ನಾವು ನಾನು ಎಕ್ಸ್ಪೀರಿಯನ್ಸ್ ಬೇಸ್ಡ್ ನಾನು ವೀಡಿಯೋಸ್ ಮಾಡ್ತೀನಿ. ಅಂದರೆ ನನಗೆ ಈ ಫೀಲ್ಡಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಇರೋದಕ್ಕೆ ನಾವೆಲ್ಲ ಕಷ್ಟಗಳನ್ನ ನೋಡಿರ್ತೀವಿ, ನೋಡಿ ಅದನ್ನೆಲ್ಲ ಕರೆಕ್ಟ್ ಮಾಡ್ಕೊಂಡು ಬಂದಿರ್ತೀವಿ ಒಂದು ಕಡೆಯಿಂದ. ಅದಕ್ಕೋಸ್ಕರ ನಾವು ವೀಡಿಯೋಗಳನ್ನ ಮಾಡ್ತೀವಿ. ಸೊ ದಯವಿಟ್ಟು ನಾವು ವೀಡಿಯೋಗಳನ್ನ ಮಾಡಿದಾಗ ನೀವು ನಿಮ್ಮ ಫ್ರೆಂಡ್ಸ್ಗೆ ರೀಚ್ ಆಗೋ ಥರ ಮಾಡಿ, ಶೇರ್ ಮಾಡಿ, ನಿಮ್ಮ ಒಂದು ಸರ್ಕಲ್ಗೆ ಶೇರ್ ಮಾಡಿ, ಸರಿನಾ? ಯಾರಿಗಾದ್ರೂ ಇದ್ರ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂತಂದಾಗ ದಯವಿಟ್ಟು ಅವ್ರಿಗೆಲ್ಲನೂ ಹೆಲ್ಪ್ ಆಗೋ ಥರ ಮಾಡಿ, ಸರಿನಾ? ಸೊ ಹಾಗಾಗಿ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟು ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಆ್ಯಂಡ್ ಬೆಲ್ ಬಟನ್ ಐಕಾನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಜೊತೆಲಿ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್, ನಮ್ಮಲ್ಲಿ ಬರೋರೆಲ್ಲನೂ ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾ ಕೇಳ್ತಾ ಇದ್ರು. ಅವ್ರನ್ನ ಇನ್ನೊಂದು ಕಡೆ ಬೇರೆ ಕಡೆ ಕಳಿಸ್ತಿದ್ವಿ. ಸೊ ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಿತ್ತು. ಇವಾಗ ಆ ಥರ ಎಲ್ಲ ಪ್ರಾಬ್ಲಮ್ ಆಗೋದಿಲ್ಲ. ನಮ್ಮಲ್ಲಿ ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾಸು ಯಾವಾಗಲೂ ಕೂಡ ಅವೈಲಬಿಲಿಟಿ ಇರುತ್ತೆ. ಅಕಸ್ಮಾತ್ ಅವೈಲಬಿಲಿಟಿ ಇಲ್ಲ ಅಂದ್ರೂ ಕೂಡ ಒನ್ ಡೇ ಬಿಫೋರ್ ನೀವು ನಮ್ಗೆ ಇನ್ಫಾರ್ಮ್ ಮಾಡಿದ್ರು ನಾವು ತರಿಸಿಟ್ಟಿರ್ತೀವಿ. ಜೊತೆಲಿ ಒಳ್ಳೆ ಡಿಸ್ಕೌಂಟ್ ಪ್ರೈಸಲ್ಲೇ ನಾನು ಕೊಡ್ತಾ ಇದ್ದೀನಿ. ಸೊ ಯಾರಿಗಾದ್ರೂ ಬೇಕು ಅಂದರೆ ಬೇಕಾದ್ರೆ ನೀವು ಕಲೆಕ್ಟ್ ಮಾಡ್ಬೋದು. ಡೋರ್ ಸ್ಟೆಪ್ ಡೆಲಿವರಿ ಕೂಡ ಇರುತ್ತೆ. ಆ್ಯಂಡ್ ಮನೆಗೂ ಬಂದು ಬೇಕಾದ್ರೂ ನೀವು ಕಲೆಕ್ಟ್ ಮಾಡ್ಕೋಬೋದು ಹ್ಯಾಂಡ್ ಫೀಡಿಂಗ್ ಫಾರ್ಮುಲಾ, ಓಕೆನಾ? ಸೊ ಹಾಗಾಗಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು. ಮುಂದಿನ ಸಲ ಒಂದು ಒಳ್ಳೆ ಇಂಪಾರ್ಟೆಂಟ್ ಸೀರೀಸ್ ಮಾಡ್ತಾ ಇದ್ದೀನಿ, ಮಿಸ್ ಮಾಡಬೇಡಿ. ಆರಾಮಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಮನೇಲಿ ಕೂತ್ಕೊಂಡು ಸೂಪರಾಗಿ ನೋಡಿ, ಸರಿನಾ? Thank you, ಧನ್ಯವಾದಗಳು.